ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Varamahalakshmi ಹಬ್ಬ ಹತ್ರ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮಗೊಂಥರ ಖುಷಿ, ಅದು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ತುಂಬಾ ಅಂದರೆ ಮನಸ್ಫೂರ್ತಿ ಇಷ್ಟಪಟ್ಟು, ಅಂದರೆ ಯಾವ ಹಬ್ಬಕ್ಕೂ ನಮ್ಮ ಹೆಣ್ಮಕ್ಳುಗಳು ಅಷ್ಟು ಎಫರ್ಟ್ ಹಾಕೋದಿಲ್ವೇನೋ, ಅಷ್ಟು ಎಫರ್ಟ್ ಖುಷಿಯಿಂದ ಮಾಡುವಂಥ ಹಬ್ಬ ಅಂದರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ. ಹಬ್ಬಕ್ಕೆ ನಾನು ಕೂಡ ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ. ಮಕ್ಳಿಗೆ ಬಟ್ಟೆ, ನನಗೆ ಬಟ್ಟೆ, ನನಗೆ ಸೀರೆ, ಸ್ವಲ್ಪ ಮನೆಗೆ ಪಾತ್ರೆ, ಸ್ವಲ್ಪ ಬೆಳ್ಳಿ, ಇಷ್ಟನ್ನ ಶಾಪ್ ಮಾಡಿದ್ದೀನಿ. ಏರಿ ಸ್ಟುಡಿಯೋದಲ್ಲಿ ನನ್ನ ಮಗಳಿಗೆ ಒಂದು ಜೀನ್ಸ್ ತೊಗೊಂಡ್ಲು, ನೋಡ್ತಾ ಇರ್ಬೋದು. ಬ್ಲ್ಯಾಕ್ ಕಲರು, ಬ್ಲ್ಯಾಕ್ ಅಂದರೆ ಎಕ್ದಮ್ ಡಾರ್ಕ್ ಬ್ಲ್ಯಾಕು ಅಲ್ಲ. ತುಂಬ ದಿವಸದಿಂದ ಹೇಳ್ತಾ ಇದ್ಲು, ಮಮ್ಮಿ ಸೇಲ್ ಆಗ್ತದೆ ಹೋಗೋಣ ಹೋಗೋಣ ಫಿಫ್ಟೀನ್ವರೆಗೆ ಮಾತ್ರ ಅಂತ. ಮತ್ತು ಒಂದನೇ ತಾರೀಕಿಂದ ಅವ್ನಿಗೆ ಎಕ್ಸಾಮು ಕೂಡ ಇತ್ತು ಕುಶಾಲ್ಗೆ, ಹಾಗಾಗಿ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದಾಯಿತು. ಇದು ಪ್ಯಾಂಟ್ ರಿಯಲ್ ರೈಟ್ ಬಂದು ಏಯ್ಟ್ ನೈಂಟಿ ನೈನು, ಆದರೆ ಸೇಲ್ ಇದ್ದಿದ್ದರಿಂದ ಫೋರ್ ನೈಂಟಿ ನೈನಿಗೆ ಸಿಕ್ತು. ತುಂಬಾ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಹೋಗಿದ್ದು. ಇವಳು ಯಾವಾಗಲೂ ಹೇಳ್ತಲೇ ಇರೋಳು ಹೋಗೋಣ ಹೋಗೋಣ ಅಂತ. ನಾನೇನೆ ಅದು ಏನು ಗೊತ್ತಾ, ಮಾಮೂಲಿ ಮಾರ್ಕೆಟಿಗೆ ಮತ್ತು ಮಾಮೂಲಿ ಅಂಗಡಿಗಳಿಗೆ ಹೋದರೆ ಇವ್ರಿಗೆ ಒಂದು ಜೊತೆ ಬಟ್ಟೆ ತೊಗೋಬೇಕು ಅಂದರೆ ಅದು ಒಂದೇ ಜೊತೆ ತೊಗೊಂಡು ಬರ್ತೀವಿ. ಆದರೆ ಈ ಥರ ಮಾಲ್ಗಳಿಗೆ ಈ ರೀತಿ ಹೋದಾಗ ಅದು ಒಂದು ಜೊತೆ ಅಂತ ನಾವು ಹೋದರೆ ಒಂದು ಜೊತೆ ನಾವು ಯಾವಾಗಲೂ ಕೂಡ ತರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಆಫರ್ ಇದ್ದರೆ ಅಂತೂ ಜಾಸ್ತಿನೇ ಬರುತ್ತೆ. ಹಾಗಾಗಿ ನನಗೆ ಆಫರ್ ಅಂದರೂ ಕೂಡ ನಾನು ಸ್ವಲ್ಪ ಕಮ್ಮಿನೇ ಹೋಗೋದು, ಕರ್ಕೊಂಡು ಹೋಗೋದು. ಆದರೂ ಕೂಡ ಈ ಸಲ ಜಾಸ್ತಿ ಬಲವಂತ ಮಾಡಿದ್ಲಲ್ಲ, ಮತ್ತು ಅವಳಿಗೂ ಕೂಡ ಶಾಪಿಂಗ್ ಮಾಡಿರಲಿಲ್ಲ ಕಾಲೇಜ್ ಶುರುವಾದಮೇಲೆ. ಹಾಗಾಗಿ ಮೊದಲು ಮಾಡಿದ್ವಿ. ಮೊದಲು ಅಂದರೆ ಏಪ್ರಿಲ್ ಮೇನಲ್ಲಿ ಒಂದು ಸ್ವಲ್ಪ ನಾನು ಊರಿಗೆ ಹೋಗ್ಬೇಕಾದ್ರೆ ನನಗೆ ತೊಗೊಂಡಿದ್ನಲ್ಲ, ಹಾಗಾಗಿ ಹಾಂ ನನಗೂ ಬೇಕು ಅಂದ್ಬಿಟ್ಟು ಆವಾಗ ಒಂದು ಸ್ವಲ್ಪ ಹೊರಗಡೆಗೆ ಹೋಗೋಕೆ ಅಂತ ಮಾಡಿದ್ಲು. ಆವಾಗ ಒಂದು ಸ್ವಲ್ಪ ಇನ್ನು ಸ್ವಲ್ಪ ಬೇಕಿತ್ತು ಅವಳಿಗೆ ಅಂತ ಅಂದ್ಬಿಟ್ಟು ಜಾಸ್ತಿ ಏನು ಮಾಡಲಿಲ್ಲ, ಸ್ವಲ್ಪ ಮಾಡಿದ್ದಾಯಿತು. ತುಂಬಾ ಇಷ್ಟ ಆಯಿತು, ಅವಳಿಗೂ ಕೂಡ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ನೋಡೋಣ ಯೂಸ್ ಮಾಡಿದ್ಮೇಲೆ. ಈಗಾಗಲೇ ಸೇಲ್ ಮುಗ್ದಿರ್ಬೋದು, ನಾನು ಮುಗ್ದಾದಮೇಲೆ ನನ್ನ ವೀಡಿಯೋ ಬರುತ್ತೆ ಅಂತ ಅನಿಸುತ್ತೆ. ಯಾರಾದರೂ ಗೊತ್ತಿದ್ದರೆ ನೀವು ಕೂಡ ಶಾಪ್ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಜೀನ್ಸು ಪುಣ್ಯನ್ಗೆ. ಶೆಕೆ ಆಗ್ತಾಯಿದೆ, ಫ್ಯಾನ್ ಹಾಕೊಳ್ಳೋಣ. ಮತ್ತು ಫ್ಯಾನ್ ಹಾಕಿ ಬಂದೆ. ಫ್ಯಾನ್ ಹಾಕಿದರೆ ನಿಮಗೆ ವಾಯ್ಸ್ ಅಷ್ಟು ಚೆನ್ನಾಗಿ ಕೇಳಿಸೋದಿಲ್ಲ. ಆದರೆ ಫ್ಯಾನ್ ಹಾಕಲಿಲ್ಲ ಅಂತಂದರೆ ನನಗಂತೂ ಉಸಿರೇ ಮೇಕ್ ಬಂದಂಗೆ ಆಯ್ತಾ ಇದೆ, ಅಷ್ಟು ಶೆಕೆ ಆಗ್ತಾಯಿದೆ. ಇದ್ರದ್ದು ರೈಟ್ ಬಂದು ತ್ರೀ ನೈಂಟಿ ನೈನು. ನಾನು ರೈಟ್ ಜೊತೆಯಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಈ ರೀತಿ ಇದೆ. ಕ್ರಾಪ್ ಟಾಪು ಅಲ್ಲ, ಸ್ವಲ್ಪ ಲಾಂಗ್ ಆಗುತ್ತೆ. ಕ್ರಾಪ್ ಟಾಪ್ ಅಂದರೆ ಇದಕ್ಕಿಂತಲೂ ಶಾರ್ಟ್ ಬರುತ್ತೆ, ಇದೊಂದು ಸ್ವಲ್ಪ ಲಾಂಗ್ ಇರುತ್ತೆ. ಚೆನ್ನಾಗಿದೆ ಬಟ್ಟೆ. ಇದೊಂದು ಸ್ವೆಟ್ ಶರ್ಟ್ ಒಂದು ತಗೊಂಡ್ಲು.
ಅವಳ ಹತ್ರ ಇದೆ, ಆನ್ಲೈನಲ್ಲೇ ಎರಡು ಮೂರು ಕ ತರಿಸ್ಕೊಂಡಿದ್ಲು. ಕ ಫಸ್ಟ್ ಇಯರ್ಗೆ ಹೋಗ್ಬೇಕಾದ್ರೆ, ಪಿ ಯು ಸಿನಲ್ಲಿ ಹೋಗ್ಬೇಕಾದ್ರೆ ಸ್ಟಾರ್ಟ್ನಲ್ಲೇ ತೊಗೊಂಡಿದ್ಲು. ಆದರೆ ಅವಳಿಗೆ ಏನೋ ಒಂಥರ ಇಷ್ಟ ಈ ರೀತಿ ಅಂತ ಸ್ವೆಟ್ ಶರ್ಟ್ಗಳಂದರೆ ತುಂಬಾ ಇಷ್ಟ. ಇದ್ರ ರೈಟ್ ಬಂದು ಫೈವ್ ನೈಂಟಿ ನೈನ್ ಇದೆ, ಆದರೆ ನಮಗೆ ಸಿಕ್ಕಿದ್ದು two ninety nine. Two ninety nine ಪರವಾಗಿಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಆದೆ, ಇರಲಿ ತಗೊಳ್ಳಿ ಅಂತ. ಜಾಸ್ತಿ ಆಗಿದ್ರೆ ಅಂದರೆ ರಿಯಲಾಗಿ ಐನೂರು ಮೇಲಾಗಿದ್ರೆ ಅಂತೂ ತೊಗೊಳಕ್ಕೆ ಕೊಡ್ತಿರ್ಲಿಲ್ಲ, ಯಾಕೆಂದರೆ ಅವಳ ಹತ್ರ ಆಲ್ರೆಡಿ ಎರಡು ಮೂರು ಇದೆ. ಆದರೂ ಕೂಡ ಬೇಕು ಬೇಕು ಅಂತ ಇಷ್ಟಪಡ್ತಾಳೆ. ಅದಕ್ಕೇ ಅಯ್ಯೋ ಇರಲಿ ಪರವಾಗಿಲ್ಲ, ತ್ರೀ ಹಂಡ್ರೆಡ್ ಅಲ್ವ ಅಂದ್ಬಿಟ್ಟು ತೊಗೊಳವ ಅಂತ ಹೇಳಿದೆ ನಾನು. ಆದರೆ ಮುಂಬೈ ಶೆಕೆಗಂತೂ ಇದನ್ನು ಹಾಕೋಕ್ಕಾಗೋದೇ ಇಲ್ಲ. ಕಾಲೇಜ್ನಲ್ಲಿ ಎ ಸಿ ಇದೆ, ಹಾಗಾಗಿ ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಇಲ್ಲ ಅಂತಂದರೆ ಅದು ಟ್ರಾವೆಲ್ ಎಲ್ಲ ಮಾಡಬೇಕಾದ್ರೆ ಅಂತೂ ಅಷ್ಟೇ. ಈಗ ನೋಡಿ ಊರ ಕಡೆ ಅಂತೂ ಚಳಿ ಚಳಿ ಅಂತ ನೀವು ಎಲ್ಲರೂ ನಡುಗ್ತಾ ಇರ್ತಾರೆ. ನಾನು ಯಾರಿಗಾದ್ರೂ ಫೋನ್ ಮಾಡಿದಾಗ ಅಷ್ಟು ಚಳಿ ಆಗ್ತಿದೆ, ಬಜ್ಜಿ ಮಾಡ್ಕೊಂಡು ತಿನ್ನೋಣ, ಚಾಯ್ ಕುಡಿಯೋಣ ಅನ್ನಂಗೆ ಆಗ್ತದೆ, ನೆಲೆಲ್ಲ ಕೊರೆದೋಯ್ತೈತೆ ಅಂತ. ನೀವು ನೋಡ್ತಾ ಇರ್ಬೋದು ಫ್ಯಾನ್ ಐದರಲ್ಲಿದೆ, ಆದರೂ ಕೂಡ ಸೆಕೆ ಎಷ್ಟು ಬರ್ತಾ ಇದೆ ಅಂತ ಈ ಊರಿನಲ್ಲಿ ಹೀಗೆ. ಇದೊಂದು ಇದು ಕ್ರಾಪ್ ಟಾಪ್ ಥರನೇ, ಆದರೆ ಕ್ರಾಪ್ ಟಾಪ್ ಅಷ್ಟು ಶಾರ್ಟ್ ಬರೋದಿಲ್ಲ, ಹಾಕೊಂಡು ನೋಡಿದ್ಲು. ಇದ್ರ ಬಟ್ಟೆನೂ ಕೂಡ ತುಂಬಾ ಚೆನ್ನಾಗಿದೆ. ಶರ್ಟು ಕುಶಾಲ್ಗೆ ಚೆನ್ನಾಗಿದೆ. ಎಲ್ಲ ಮುದ್ರೆ ಹಂಗೆ ಇಟ್ಟಿದ್ದಾಯಿತು, ತೊಳೆದು ಹಾಕೋಣ ಅಂತ ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೊಂದು ವೀಡಿಯೋ ಮಾಡ್ಬಿಟ್ಟು ಮತ್ತೆ ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳೆದ್ಬಿಟ್ಟು ಫೋಲ್ಡ್ ಮಾಡಿ ಇಡಬೇಕು. ಇದ್ರದ್ದು ಕೂಡ ಅಷ್ಟೇ ತ್ರೀ ನೈಂಟಿ ನೈನಿಗೆ ಸಿಕ್ತು. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ. ಅವನಿಗೆ ಸ್ವಲ್ಪ ದೊಡ್ಡದಂತೂ ಆಗಲ್ಲ, ಈಗ ಹಾಕ್ಲಿಕ್ಕೆ ಓಕೆ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ, ಒಂಥರ ಸಾಫ್ಟಾಗಿದೆ. ಫೋರ್ ಹಂಡ್ರೆಡ್ ರುಪೀಸು ಓಕೆ ಅಂತ ಅನ್ನಿಸ್ತು ನನಗೆ. ತ್ರೀ ನೈಂಟಿ ನೈನ್ ಇದು ಕೂಡ. ಮತ್ತು ಈ ಕಲರು ಕೂಡ ಅವನ ಹತ್ರ ಇರಲಿಲ್ಲ, ಇಷ್ಟಪಟ್ಟ ಅವನ ಸೈಜ್ಗೆ ಶರ್ಟ್ಗಳು ಅಷ್ಟಿರಲಿಲ್ಲ. ಎಲ್ಲ ದೊಡ್ಡ ದೊಡ್ಡ ಮಕ್ಳುಗಳಿಗೆ ಅಂದರೆ ಹದಿನೆಂಟು ವರ್ಷದ ದೊಡ್ಡ ಮಕ್ಳು ಗಂಡು ಮಕ್ಳುಗಳಿಗೆ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು. ಇವನಿಗೊಂದು ಸ್ವಲ್ಪ ಮುಖ ಸಪ್ಪಗೆ ಮಾಡ್ಕೊಂಡ. ಇವನು ಇವಳು ಏನಂತ ಹೇಳಿ ಕರ್ಕೊಂಡು ಹೋಗಿದ್ದು ಅಂತಂದರೆ, ಅವ್ರ ಅಕ್ಕ ನಿನಗೂ ಇದೆ ಹೋಗೋಣ ಹೋಗೋಣ ಅಂತ ಬಲವಂತ ಮಾಡಿ ನಾನು ಪುಣ್ಯ ಮತ್ತು ಕುಶಾಲ್ ಮೂರೇ ಜನ ಹೋಗಿದ್ದು. ಇವ್ರ ಪಾಪ ಬಂದಿರಲಿಲ್ಲ, ಯಾಕೆಂದರೆ ನಾವು ಹೋದರೆ ಗೊತ್ತಲ್ಲ ಮೂರ್ನಾಲ್ಕು ಗಂಟೆ ಮಾಡ್ತೀವಿ ಅಂದ್ಬಿಟ್ಟು ನಾವು ಜಾಸ್ತಿ ಬಲವಂತ ಮಾಡಲಿಲ್ಲ. ಇನ್ನು ಅವ್ರನ್ನ ಕರ್ಕೊಂಡು ಹೋದರೆ ಜಲ್ದಿ ಜಲ್ದಿ ಅಂದ್ಬಿಟ್ಟು ಅಷ್ಟು ಸುತ್ತಾಡಲಿಕ್ಕೆಲ್ಲ ಕೊಡಲ್ಲ ಅಂತ ಅಂದ್ಬಿಟ್ಟು ಅವರಪ್ಪ ನಾವು ನಾವೇ ಹೋಗಿದ್ವಿ. ನಾವು ಹೋಗಿದ್ದು ಅಂಧೇರಿಗೆ ಹೋಗಿದ್ದು. ತುಂಬಾ ಚೆನ್ನಾಗಿದೆ, ಓಕೆ ಅನ್ನಿಸ್ತು, ನನಗೂ ಕೂಡ ಇಷ್ಟ ಆಯ್ತು ಇದು. ಹಾಗಾಗಿ ಸರಿ ತೊಗೊಳಪ್ಪ ಅಂತ ಹೇಳಿದೆ. ಮತ್ತು ಇದಂತೂ ಫ್ರೀ ಸಿಕ್ತಂಗೆ, ಖಾಲಿ ನೈಂಟಿ ನೈನ್ ರುಪೀಸು. ಎಲ್ಲ ಮುದ್ರೆ ಇಟ್ಟಿದ್ದಾಗಿದೆ, ಹಂಗೆ ತಂದು ಕಬಾರ್ಡ್ನಲ್ಲಿ ಹಾಕಿದ್ದಾಯ್ತು. ಯಾಕೆಂದರೆ ಇದನ್ನು ತಂದಮೇಲೆ ನಾನು ಹುಷಾರು ತಪ್ಪಿದೆ, ತುಂಬಾ ಸೀರಿಯಸ್ ಆಯಿತು. ಹಾಗಾಗಿ ಅದನ್ನು ನೋಡಲೇ ಇಲ್ಲ. ಓ ತುಂಬಿಟ್ಟಿದ್ದಾಯಿತು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ ನೋಡಿ. ನೈಂಟಿ ನೈನ್ ರುಪೀಸು ಅವನಿಗೆ. ಚೆನ್ನಾಗಿದೆ, ಒಂಥರ ಬಟ್ಟೆನೂ ಕೂಡ ಸಾಫ್ಟಾಗಿದೆ.
ಇನ್ನು ನನ್ನ ಮಗನಿಗೆ ಒಂದು ಈ ರೀತಿ ಪ್ಯಾಂಟ್, ಸ್ವಲ್ಪ ದೊಡ್ಡ ಸೈಜ್ ಆಗುತ್ತೆ. ಯಾಕೋ ಅವನಿಗೆ ಇತ್ತೀಚೆಗೆ ಬಟ್ಟೆ ಎಲ್ಲ ಚಿಕ್ಕ ಚಿಕ್ಕದಾಯ್ತಾ ಇದ್ದಾವೆ. ಒಂದು ಸ್ವಲ್ಪ ಬೆಳ್ಕೊಂಡಿದ್ದಾನೋ ಅಥವಾ ಅವನಿಗೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಸೈಜನ್ನೇ ತರ್ತಾ ಇದ್ದಿದ್ದು, ಒಂದು ಸ್ವಲ್ಪ ದೊಡ್ಡ ಸೈಜ್ ಇರಲಿ ಅಂತ ಅಂದ್ಬಿಟ್ಟು ಈ ಪ್ಯಾಂಟ್ ತೊಗೊಂಡೆ. ಜಾಸ್ತಿ ಏನು ದೊಡ್ಡದೇನಿಲ್ಲ, ಓಕೆ. ಇನ್ನೊಂದು ಆರು ತಿಂಗ್ಳಿಗೆ ಬಿಟ್ಟರೆ ಅವನು ಹಾಕೋಬೋದು, ಸೆವೆಂತಿಗೆ ಹೋದಾಗ ಹಾಕೋಬೋದು. ಆದರೂ ಸಹ ತೊಗೊಂಡೆ, ಯಾಕೆಂದರೆ ಅವ್ನ ಸೈಜ್ ಇರಲಿಲ್ಲ, ಮುಖ ಸಣ್ಣಗೆ ಮಾಡ್ಕೊಂಡ. ಅಕ್ಕ ಹೇಳ್ತಾ ಇದ್ಲು ನನಗೂ ಸಹ ತೊಗೋಬೋದು ಅಂತ, ನನಗೇನೂ ಇಲ್ಲ ಮಮ್ಮಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ. ಒಂದು ಸ್ವಲ್ಪ ಸಪ್ಪಗೆ ಮಾಡ್ಕೊಂಡಲ್ಲ, ಹಾಗಾಗಿ ಇರಲಿ ತೊಗೊಳಪ್ಪ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಇದೊಂದು ತೊಗೊಂಡೆ. ಇನ್ನು ನನಗೆ ಅಂತ ಅಂದ್ಬಿಟ್ಟು ಒಂದು ಕುರ್ತಿ ತೊಗೊಂಡೆ. ಇದು ಕೂಡ ಒಳ್ಳೆ ಅನ್ನಿಸ್ತು ನನಗೆ. ಟೂ ನೈಂಟಿ ನೈನು ನೋಡಿ, ಬಟ್ಟೆನೂ ಕೂಡ ಒಳ್ಳೆ ಇದೆ ನನ್ನ ಮಗನಿಗೆ. ಇದು ಜುಡಿಯೋದಲ್ಲಿ ತಗೊಂಡಿದ್ದಲ್ಲ, ಹೊರಗಡೆ ತೊಗೊಂಡಿದ್ದು ಅವನಿಗೆ. ಏಕೆಂದರೆ ಅವನಿಗೆ ಜಾಸ್ತಿ ಕಲೆಕ್ಷನ್ ಸಿಕ್ಕಲಿಲ್ಲ ಅಂದ್ಬಿಟ್ಟು ಹೊರಗಡೆ ತೊಗೊಂಡಿದ್ದು ಅಷ್ಟು ಜುಡಿಯೋದಲ್ಲಿ. ಅದ್ರ ಜೊತೆಗೆ ಒಂದು ಪರ್ಫ್ಯೂಮು ಮತ್ತು ಒಂದು ಸ್ವಲ್ಪ ರಿಬ್ಬನ್ಸ್ಗಳು ಮತ್ತು ನಾ ಒಂದು ಸ್ವಲ್ಪ ನೇಲ್ ಪೇಂಟು ಅದೆಲ್ಲ ಸಹ ತೊಗೊಂಡು ಬಂದ್ವು. ಅದೆಲ್ಲ ಏನು ತೋರಿಸೋದಿಲ್ಲ, ಅದೆಲ್ಲ ಯೂಸ್ ಮಾಡ್ತಾ ಇದ್ದಾಳೆ. ನೋಡಿ, ಪರ್ಫ್ಯೂಮ್ ಮಾತ್ರ ತೋರಿಸ್ತಾ ಇದ್ದೀನಿ. ಅದು ಇಲ್ಲಿ ಇದ್ದಿದ್ದಕ್ಕೆ ಇದೊಂದು ಪರ್ಫ್ಯೂಮು, ಅದು ಅವ್ರ ಅಪ್ಪನಿಗೆ ಅಂತ ಅಂದ್ಬಿಟ್ಟು ಇದೊಂದು ಪರ್ಫ್ಯೂಮ್ ತಂದ್ವು ಅಷ್ಟೇ. ಯಾಕೆಂದ್ರೇನು ಅಷ್ಟು ಒಳ್ಳೆ ಅಂತ ಅನ್ನಿಸ್ತಾ ಇಲ್ಲ, ಫಾಗಿ ಹೇಗಿರುತ್ತೆ ಅಷ್ಟು ಒಳ್ಳೆ ಇಲ್ಲ. ಆದರೂ ಇರಲಿ ಅಂದ್ಕೊಂಡು ನೈಂಟಿ ನೈನ್ ಅಲ್ವಾ ಅಂತ ಅಂದ್ಬಿಟ್ಟು ತಂದೆ. ಬೇಗ ಖಾಲಿ ಆಗ್ತದೆ, ಇರಲಿ ಒಟ್ಟಿನಲ್ಲಿ ತಂದಿದ್ದಾಗಿದೆ, ಇನ್ನು ಇನ್ನೇನು ಮಾಡೋಕ್ಕಾಗಲ್ಲ. ಇದು ನನ್ನ ಮಗಂದು ಹೊರಗಡೆ ತೊಗೊಂಡಿದ್ದು, ಏಕೆಂದರೆ ಅವನಿಗೆ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಹೊರಗಡೆ ಎರಡು ತೊಗೊಂಡೆ. ಇದೊಂದು ಮತ್ತು ಇದೊಂದು. ಮಧ್ಯೆ ಮಧ್ಯದಲ್ಲೂ ಕೂಡ ತುಂಬ ಶಾಪಿಂಗ್ ಮಾಡಿದ್ದೀನಿ, ಯಾಕೆಂದರೆ ಇತ್ತೀಚೆಗೆ ವ್ಲಾಗ್ ಮಾಡಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಎಷ್ಟೋ ಶಾಪಿಂಗ್ ಇರ್ಬೋದು, ವಿಷಯಗಳು, ತುಂಬ ವಿಷಯಗಳ ಶೇರ್ ಮಾಡಿಕೊಂಡೇ ಇಲ್ಲ. ಇದು ಅಂದರೆ ಇಕ್ಕಟ್ಟ ಇತ್ತಲ್ಲ, ಇನ್ನು ಹಬ್ಬ ಬರ್ತಾ ಇದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಇದನ್ನು ಒಂದು ಸ್ವಲ್ಪ ಮಾಡ್ಕೊಂಡು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ. ಮತ್ತು ಇದ್ರ ಜೊತೆಗೆ ಇದೆಲ್ಲ ಒಂದೇ ದಿವಸ ತಂದಿದ್ದಲ್ಲ, ಇದು ಬೇರೆ ದಿವಸ. ನಾನು ಒಂದು ನಾಲ್ಕು ಸ್ಟೀಲ್ ಬಾಕ್ಸ್ ತೊಗೊಂಡೆ. ಅನ್ಕೋಬೋದು ಈಗೆಲ್ಲ ಗ್ಲಾಸ್ನವೇ ಯೂಸ್ ಮಾಡ್ತಾ ಇದ್ದಾರೆ, ನೀವೇನು ಹಿಂದಿನ ಕಾಲದವ್ರ ಥರ ಸ್ಟೀಲ್ನವು ತೊಗೊಂಡಿದ್ದೀರಲ್ಲ ಅಂತ. ನನಗೆ ಗ್ಲಾಸ್ನವೆಲ್ಲ ಇಟ್ಕೊಳ್ಳಿಕ್ಕೆ ಅದು ವಾರ್ಡ್ರೋಬ್ಗಳೆಲ್ಲ ಮಾಡಿಸಿದ್ರೆ ಕಿಚನಲ್ಲಿ ಚೆನ್ನಾಗಿರುತ್ತೆ, ಹುಷಾರಾಗಿ ನಾವು ಯೂಸ್ ಮಾಡ್ಕೋಬೋದು, ಅಂದರೆ ಒಡಿದ ಹಾಗೆ ಬೀಳಿಸ್ದ ಹಾಗೆ. ಇಲ್ಲಿ ನಾನು ಸ್ಟೀಲಿಂದ ಇಟ್ಕೊಂಡಿರೋದು, ಹಾಗಾಗಿ ಅಲ್ಲಿ ಗ್ಲಾಸ್ನಲ್ಲಿ ಇಟ್ಕೊಳ್ಳಿಕ್ಕೆ ಆಗಲ್ಲ, ಏನಾದರೂ ಕೈ ತಪ್ಪು ಬಿದ್ದರೆ ಅಂತ ತೊಗೋಬೇಕಾದ್ರೆ ಇನ್ನು ಅಷ್ಟೇ. ಇದು ತುಂಬ ವರ್ಷಗಳಿಂದ ನನ್ನ ಸ್ವಪ್ನ ಇತ್ತು ಇದನ್ನು ತಗೋಬೇಕು ಅಂತ, ತುಂಬ ವರ್ಷಗಳಿಂದಲೇ ಅಂತ ಅಂದ್ಕೊಳ್ಳಿ. ಅದೇ ಇವ್ರ ಪಪ್ಪ ಬೈತಾ ಇದ್ರು, ಅದೇನು ಅಂತ ತೋರಿಸ್ತೀನಿ. ಅಷ್ಟೊಂದು ಆಸೆ ಇಟ್ಕೊಂಡು ಇಷ್ಟು ಇದನ್ನು ತೊಗೊಳ್ಲಿಕ್ಕೆ ಆಗ್ತಿರ್ಲಿಲ್ವ, ಹಂಗಾದ್ರೆ ನನಗೆ ಹೇಳಿದ್ರೆ ನಾನು ಇದನ್ನೇನು ಕೊಡಿಸ್ತಿರ್ಲಿಲ್ವಾ, ತುಂಬ ವರ್ಷದಿಂದ ಆಸೆ ಇತ್ತು ರೀ, thanks thanks ಅಂತ ಹೇಳ್ತಿದ್ನಲ್ಲ, ಅದಕ್ಕೆ ತೊಗೋಬೋದಾಗಿತ್ತಲ್ಲ ಮೊದಲು ಹೇಳಿವಾ, ಅಷ್ಟೊಂದು ಮನಸ್ಸಿನಲ್ಲಿ ಆಸೆ ಇಟ್ಕೊಂಡು ಯಾಕೆ ಹೇಳಲಿಲ್ಲ ಅಂತ. ಅಂದರೆ ತೊಗೊಳೋದು ಮುಖ್ಯ ಅಲ್ಲ, ಅದು ಇಡಲಿಕ್ಕೆ ಜಾಗನೂ ಕೂಡ ಹಾಕಬೇಕು. ಅದು ಬಂದು ಇದು ಫ್ಲವರ್ ಬೌಲ್ ಏನಂತ ಹೇಳ್ತಾರೆ ಇದು ನೋಡಿ. ನನಗೆ ಎಷ್ಟು ವರ್ಷದಿಂದ ಅಂದರೆ ತುಂಬ ವರ್ಷದಿಂದ ನನಗೆ ತುಂಬ ಆಸೆ ಇತ್ತು ಇದನ್ನು ತೊಗೊಳ್ಳೋಣ ತೊಗೊಳ್ಳೋಣ ಅಂತ. ಅದೇ ಅವ್ರ ಪಾಪ ಬೈದರು ಅನ್ನಲ್ಲ, ಅದಕ್ಕೆ ನಾನು ಹೇಳಿದೆ ನನ್ನ ಹತ್ರ ಟಿಪಾಯಿ ಇತ್ತು, ಒಂದು ಪ್ಲಾಸ್ಟಿಕ್ ಟಿಪಾಯಿ ಅಂದರೆ ಯೂಸ್ ಮಾಡ್ತಾ ಇದ್ದೆ. ಅದು ಅಕಸ್ಮಾತ್ ಇದ್ರದ್ದು ನೀರು ತುಂಬಿದಾಗ ವಜನಲ್ಲಿ ಅದೇನಾದರೂ ಒಂದು ಕಾಲೇನಾದರೂ ಲೂಸ್ ಆದರೆ ಬಿದ್ದೋಗ್ಬಿಡುತ್ತೆ. ಪ್ಲಾಸ್ಟಿಕ್ ನಾವು ಅಷ್ಟು ಇದಾಗಿ ಕುತ್ಕೊಳ್ಳೋದಿಲ್ಲ ಗಟ್ಟಿಯಾಗಿ. ಹಾಗಾಗಿ ನನಗೆ ಟಿಪಾಯಿ ಚೆನ್ನಾಗಿರೋ ಟಿಪಾಯಿ ಆದರೂ ಇಡ್ಬೋದು, ಇನ್ನು ಅದ್ರ ಮೇಲೆ ಏನು ಇಟ್ಕೊಳ್ಳೋದು ಅಂತ ಅಂದ್ಕೊಂಡು ಈಗ ಫೈನಲಿ ನಮ್ಮ ಮನೆಗೆ ಟಿಪಾಯಿ ತೊಗೊಂಡ್ವಿ ಅಲ್ಲ, ಅದ್ರ ಮೇಲೆ ಇಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಯಾವಾಗಲೂ ಇಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಇಲ್ಲಿ ವಾತಾವರಣಕ್ಕೆಲ್ಲ ಫುಲ್ ಕಪ್ಪಾಗ್ಬಿಡುತ್ತೆ. ಯಾವಾಗಲಾದರೂ ಹಬ್ಬ ಒಮ್ಮೆನಲ್ಲಿ ಇಟ್ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ತೊಗೊಂಡೆ. ನಂಗೆ ತುಂಬ ಫ್ರೆಂಡ್ಸ್ ನಿಜವಾಗ್ಲೂ ಹೇಳ್ತಿದ್ವಿ, ಎಷ್ಟು ಹಾ ವರ್ಷದಿಂದ ಇದಂದರೆ ನಂಗೊಂಥರ ತುಂಬ ಖುಷಿ ಆಗ್ಬಿಡ್ತು. ಮತ್ತು ಆನ್ಲೈನಲ್ಲೂ ಕೂಡ ನೋಡಿದ್ದೆ, ಮತ್ತು ಈಗ ಒಂದು ಎರಡು ತಿಂಗಳಲ್ಲಿ ದಾದರ್ನಲ್ಲಿ ಹೋದಾಗಲೂ ಕೂಡ ನಾನು ನೋಡಿದ್ದೆ. ದಾದರ್ನಲ್ಲಿ ಸಾವಿರದ ಎಂಟುನೂರೇನೋ ಇತ್ತು, ಜಾಸ್ತಿ ಅನ್ನಿಸ್ತು ನನಗೆ. ಮತ್ತು ಇನ್ನು ನಾನು ಇಲ್ಲಿ ನಮ್ಮ ನಮ್ಮ ಪಕ್ಕದ ಏರಿಯಾದಲ್ಲಿ ಲೋಕಲ್ ಮಾರ್ಕೆಟ್ನಲ್ಲಿ ಒಂದು ಅಂಗಡಿನಲ್ಲಿ ತೊಗೊಂಡೆ. ಸಾವಿರದ ನೂರು ರೂಪಾಯಿ ಏನೋ ಬಿತ್ತು ಅನಿಸುತ್ತೆ. ಎಲ್ಲ ಎರಡು ಸೇರಿ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ವಿ. ಅದು ಎಂಟುನೂರು ಹೇಳಿದರು, ಇದು ಸಾವಿರದ ನೂರು. ಎಷ್ಟು ಹಾಕೊಂಡ್ರು ಗೊತ್ತಿಲ್ಲ, ಎರಡು ಸೇರಿ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ವಿ ನೋಡಿ. ಫೈನಲಿ ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕೆ ಬೈತಾ ಇದ್ರು, ಇನ್ನೇನಾದರೂ ಆಸೆ ಇದ್ದರೆ ಹೇಳ್ಬಿಡು, ಐದು ಆರು ವರ್ಷದಿಂದ ಆಸೆ ಇತ್ತು, thanks thanks ಅಂತ ಇಷ್ಟೊಂದು ಖುಷಿ ಪಡ್ತಾ ಇದೆಯಲ್ಲ ಅಂತ ಹೇಳಿದರು. ಆದರೆ ಆಸೆ ಪಡೋದಕ್ಕಲ್ಲ, ಅದು ಇಡ್ಲಿಕ್ಕೂ ಕೂಡ ಅದ್ರ ತಕ್ಕ ಹಾಗೆ ಜಾಗ ಬೇಕಿತ್ತು. ಈಗ ಟಿಪಾಯಿ ಒಂದಂತೂ ಖರೀದಿ ಮಾಡಲ್ಲ, ಟಿ ಸೋಫಾ ಇದ್ದರೆ ಟಿಪಾಯಿ ಇರುತ್ತೆ. ನಮ್ಮನೆ ಸೋಫಾನೇ ಇರಲಿಲ್ಲ, ಹಾಗಾಗಿ ಟಿಪಾಯಿ ಕೂಡ ಇರಲಿಲ್ಲ. ಟಿಪಾಯಿ ಇತ್ತು ಪ್ಲಾಸ್ಟಿಕ್ದು, ಅದ್ರ ಮೇಲೆ ಇಟ್ಟರೆ ಯಾವಾಗ ಬೇಕಾದರೂ ಉಂಡ್ಕೊಳ್ಬೋದು. ಅದ್ರ ಮೇಲೆ ನನಗೊಂದು ಗ್ಲಾಸ್ ನೀರು ಗ್ಲಾಸ್ ಇಡೋಕ್ಕೂ ನಂಗೆ ಭಯ ಆಗೋದು. ನನ್ಗೆ ಕುಶಾಲ್ ಬಂದು ಏನಾದರೂ ಕೂಡ ಕಲರ್ ಐಟಮ್ಸ್ ತೊಗೋಬೇಕು ಅಂದರೆ ರಫಾಗಿ ತೊಗೊಳನಲ್ಲ, ಅಂದರೆ ಯಾವಾಗಲೂ ಆ ಥರ ಯಾವತ್ತೂ ಕಸ್ಕೊಂಡು ಬೀಳಲಿಲ್ಲ, ಆದರೂ ನನಗೊಂದು ಭಯ ಇರ್ತಿತ್ತು, ಯಾವಾಗ ಅದು ಬಿಟ್ಟು ಬಿಟ್ಬಿಡುತ್ತಪ್ಪ ಅನ್ನಂಗೆ. ಹಾಗಾಗಿ ನಾನು ಮೇಲ್ಗಡೆ ಒಂದು ಕಾಚಿನ ಗ್ಲಾಸ್ನಲ್ಲಿ ನೀರಿಡೋದಾಗಿರ್ಬೋದು ಏನೂ ಸಹ ಇಡ್ತಿರ್ಲಿಲ್ಲ. ಹಾಗಾಗಿ ನಾನು ಈಗ ಫೈನಲಿ ಇದನ್ನು ತೊಗೊಂಡೆ. ಸ್ವಲ್ಪ ಜಾಸ್ತಿನೇ ಆಯಿತು ಅನಿಸುತ್ತೆ, ಆದರೆ ದುಡ್ಡಲ್ಲ ನನ್ನ ಖುಷಿ. ಆದರೂ ಓಕೆ, ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಮತ್ತು ಇನ್ನೊಂದು, ಇದು ಕೂಡ ತುಂಬ ದಿವಸದಿಂದ ಆಸೆ ಇತ್ತು ತೊಗೊಳಕ್ಕೆ. ಅಂದರೆ ಒಂದೊಂದೇ ಆಗಿ ಒಂದೊಂದೇ ಆಗಿ ತೊಗೋತಾ ಇದ್ದೀನಲ್ಲ, ಹಾಗಾಗಿ ತೊಗೋತೀನಿ ಅನ್ನೋದು ಗೊತ್ತಿತ್ತು. ಹೋದ ವರ್ಷ ನಾನು ವಿಷ್ಣು ವಿಗ್ರಹ ತೊಗೊಂಡಿದ್ನಲ್ಲ, ಈ ವರ್ಷ ನಾನು ಇದನ್ನು ತೊಗೊಂಡೆ ನೋಡಿ. ನಂದು ವರ್ಲ ನಾನು ಹೇಳಿದ್ದೆ ಅನಿಸ್ತದೆ ಲಾಸ್ಟ್ ವಿಡಿಯೋದಲ್ಲಿ, ನಾನು ಸ್ವಲ್ಪ ದುಡ್ಡ ಗೋಲ್ಕುಕ್ಕೆ ಹಾಕ್ಕೊಂಡಿದ್ದೆ ವರಮಹಾಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಸರು ಹೇಳ್ಕೊಂಡು, ಅದು ಸುಮಾರು ಏಳು ಸಾವಿರದಷ್ಟು ಚಿಲ್ಲರೆ ಆಗಿತ್ತು. ಆ ದುಡ್ಡಿನಲ್ಲಿ ನಾವು ಇದನ್ನು ತೊಗೊಂಡೆ. ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತು ಅಂತ ಮತ್ತೆ ಅನ್ನಿಸ್ತು ತೊಗೊಂಡಿದ್ದಾದಮೇಲೆ.
ಮತ್ತು ಇವರಪ್ಪ ಹೇಳಿದರು, ಇರಲಿ ಪರವಾಗಿಲ್ಲ ಇವಾಗ ಯೂಸ್ ಮಾಡು ಅಂದರೆ ಹೀಗೆ ಇದನ್ನೇನು ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ಇದನ್ನು ಕೂಡ ಹಬ್ಬ ಹುಣ್ಣಿಮೆನಲ್ಲೇ. ಯಾಕೆಂದರೆ ನಮ್ಮ ಮಂದಿರ ತುಂಬ ಚಿಕ್ಕದು, ಚಿಕ್ಕದು ಅನ್ನೋದಕ್ಕಿಂತ ಇಲ್ಲಿ ತುಂಬ ಕಪ್ಪಾಗ್ಬಿಡುತ್ತೆ, ತಿಕ್ಕಕ್ಕಾಗೋದಿಲ್ಲ. ಇದು ಇಟ್ಟರು ಕೂಡ ಇದು ಇನ್ನೊಂದು ಎರಡು ದಿವಸಕ್ಕೆ ಕಬ್ಬಣದ್ದು ಇಟ್ಟಿದ್ದೀನೇನೋ ಅನ್ನೋ ರೀತಿಯಲ್ಲಿ ಹಾಗೇನೇ ಕಾಣುತ್ತೆ, ಕಬ್ಬಣದೇನೋ ಅನ್ನೋ ರೀತಿಯಲ್ಲಿ. ಹಾಗಾಗಿ ಊರಿಗೆಲ್ಲ ಹೋದಂಥ ಕಾಲಕ್ಕೆ, ಯಾಕೆಂದರೆ ಈ ಊರಿನಲ್ಲಿ ಅಂತೂ ಡೈಲಿ ಬೆಳ್ಳಿ ಪಾತ್ರೆಗಳನ್ನ ಯೂಸ್ ಮಾಡೋಕ್ಕಾಗಲ್ವಲ್ಲ, ಊರಿಗೆ ಹೋದಂಥ ಕಾಲಕ್ಕೆ ಪ್ರತಿನಿತ್ಯ ಪೂಜೆಗೆ ಯೂಸ್ ಮಾಡಿವಂತೆ. ಬೇಕು ಅಂದರೆ ಬೇಕಾದ್ರೆ ದೊಡ್ಡದ ಯಾವಾಗಲಾದರೂ ಸಹ ತೊಗೊಳಕ್ಕಾಗುತ್ತೆ ಭಗವಂತ ಶಕ್ತಿ ಕೊಟ್ಟಾಗ. ಈಗಿದ್ದು ಬಂದಿದೆಯಲ್ಲ ಸಾಕು ಓಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ವಾಪಸ್ ಮತ್ತೆ ದೊಡ್ಡದೇನು ಮಾಡ್ಸೋಕ್ಕೇನು ಕೊಡಲಿಲ್ಲ. ಮತ್ತು ಇನ್ನೊಂದು ಅಂದರೆ ಎಲ್ರಿಗೂ ತೀರ್ಥ ಕೊಟ್ಟರೆ ಇಷ್ಟೇ ಅಲ್ವರ, ಆಲ್ಮೋಸ್ಟ್ ಇದು ದೊಡ್ಡ ಸೈಜ್ ಆದರೂ ಕೂಡ ಇದು ಹೆಚ್ಚು ಕಮ್ಮಿ ಇಷ್ಟೇ ಇರುತ್ತೆ ನೋಡಿ. ಒಂದು ಹೆಬ್ಬೆಟ್ಟು ಹೋಗುವಷ್ಟು ಜಾಗ ಇದೆ, ಓಕೆ ಅನ್ನಿಸ್ತು. ಹಾಗಾಗಿ ಇದು ಕೂಡ ನನಗೆ ತುಂಬಾ ಖುಷಿ ಆಯಿತು. ನನಗೆ ಇನ್ನೊಂದು ನೆಕ್ಸ್ಟ್ ಆಸೆ ಅಂತ ಅಂದರೆ ಲಕ್ಷ್ಮೀದು ದೀಪ ತೊಗೋಬೇಕು. ಈ ಊರಿನಲ್ಲಂತೂ ತೊಗೊಳಕ್ಕಾಗೋದಿಲ್ಲ, ಯಾಕೆಂದರೆ ಈ ಊರಿನಲ್ಲಿ ಅಂಗಡಿಗಳಲ್ಲಿ ನಾನು ಎಂದೂ ನೋಡೇ ಇಲ್ಲ ಯಾವ ಅಂಗಡಿನಲ್ಲೂ ಲಕ್ಷ್ಮೀ ದೀಪಗಳ. ಲಕ್ಷ್ಮೀ ದೀಪ ತೊಗೊಂಡ್ರೆ ಊರಿನಲ್ಲೇ ತೊಗೋಬೇಕು. ಮತ್ತು ತೊಗೊಳೋದು ತೊಗೋತೀವಿ, ಸ್ವಲ್ಪ ಗಟ್ಟಿಯಾಗಿರೋದನ್ನೇ ತೊಗೋಬೇಕಾಗ್ತದೆ. ಮತ್ತು ಅದರಲ್ಲಿ ಲಾಭ ನಷ್ಟ ಅನ್ನೋದೇನೋ ಇರುತ್ತಂತೆ, ನೋಡಿದ್ದೀನಿ ತುಂಬ ವೀಡಿಯೋಗಳಲ್ಲಿ, ಅದನ್ನೆಲ್ಲ ನೋಡಿ ತೊಗೋಬೇಕಂತೆ ಆ ಅಂಗಡಿಗಳಲ್ಲಿ. ಅವರು ಒಂದು ಸ್ವಲ್ಪ ಏಜ್ ಆಗಿದೆ ಮತ್ತು ಅವ್ರಿಗೆ ಸ್ವಲ್ಪ ಗೊತ್ತಿದೆ, ಹಾಗಾಗಿ ಅವ್ರ ಹತ್ರ ಕೇಳಿ ಮಾಡಿ ತೊಗೋಬೇಕು ಅಂತ. ತೊಗೊಂಡ್ರೆ ಚೆನ್ನಾಗಿರೋ ತೊಗೊಳ್ಳೋಣ, ಚೆನ್ನಾಗಿರೋ ತೊಗೋಬೇಕು ಅಂದರೆ ಸಮಯ ಬೇಕಲ್ಲ, ತಕ್ಷಣ ಅಂತೂ ನಾವು ತೊಗೊಳಕ್ಕಾಗೋದಿಲ್ಲ. ಹಾಗಾಗಿ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ ನೋಡೋಣ ಲಕ್ಷ್ಮೀ ದೀಪ. ಮತ್ತು ಇನ್ನೊಬ್ಬರು ಮೊನ್ನೆ ಒಬ್ಬರು ಅಕ್ಕನ ಹತ್ರ ಫೋನ್ ಮಾಡಬೇಕಾದ್ರೆ ಅದು ಲಕ್ಷ್ಮೀ ದೀಪ ನಾವು ತೊಗೊಳೋದಕ್ಕಿಂತ ಯಾರಾದರೂ ಗಿಫ್ಟ್ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಿದ್ರು. ಅಷ್ಟೊಂದು ಕಾಸ್ಟ್ಲಿದು ಯಾರೂ ಗಿಫ್ಟ್ ಕೊಡೋದಿಲ್ಲ, ಹಾಗಾಗಿ ನನ್ನ ಮಗಳು ನಗಾಡ್ತಿದ್ದಾಳೆ, ಯಾರೂ ಕೊಡೋದಿಲ್ಲ, ಹಾಗಾಗಿ ನಾನೇ ತೊಗೋತೀನಿ. ನೋಡೋಣ ಆ ಕಾಲ ಯಾವಾಗ ಬರುತ್ತೆ ಅಂತ. ಮತ್ತು ಇದೊಂದು ಸಾಂಬ್ರಾಣಿ, ಮತ್ತು ಇನ್ನೊಂದು ನನ್ನ ಹತ್ರ ಸ್ಟೀಲಿಂದ ಇತ್ತು ಸಾಂಬ್ರಾಣಿ. ಗಣಪತಿ ಟೈಮಲ್ಲಿ ಇಲ್ಲಿ ಪಂಡಿತರು ಏನು ಮಾಡ್ತಾರೆ ಅಂದರೆ ಅಕ್ಕಿ ಹಾಕ್ತಾರೆ, ಅಕ್ಕಿ ಹಾಕಾದ್ಮೇಲೆ ಸಾಂಬ್ರಾಣಿ ಇಟ್ಟು ಅದು ಉಡಿ ಉಡಿ ಸಾಂಬ್ರಾಣಿ ಬರುತ್ತಲ್ಲ ಅದು ಹಾಕಿ ಅದ್ರ ಮೇಲೆ ಕರ್ಪೂರ ಹಾಕ್ಕೊಂಡು ಆರತಿ ಮಾಡಿಸ್ತಾರೆ. ಹಾಗಾಗಿ ಆ ಅಕ್ಕಿ ಹಿಂಗೆ ಎಷ್ಟು ಜಾಮ್ ಆಗಿಬಿಟ್ಟಿತ್ತು ಅಂತಂದರೆ ಆವಾಗ ನಾವು ಪ್ರತಿನಿತ್ಯ ಏನು ತೆಗ್ದು ಮತ್ತೆ ಮತ್ತೆ ಹೊಸ ಅಕ್ಕಿ ಹಾಕಕ್ಕೆ ಹೋಗಲ್ಲ. ಯಾಕೆಂದರೆ ಗಣಪತಿ ಇಟ್ಟಿದ್ದ ದಿನ ಸಂಜೆ ಮಾರನೇ ಬೆಳಿಗ್ಗೆ ಸುಮಾರು ಐದಾರು ಆರತಿ ಅದರಲ್ಲೇ ಆದದ್ರಿಂದ ಅದು ಫುಲ್ ಜಾಮ್ ಆಯಿತು. ನಾನು ಮೂರು ದಿವಸ ನೆನೆ ಹಾಕ್ತೆ, ಆದರೂ ಅಕ್ಕಿ ತೆಗ್ದು ಈಗ ನಾನು ಚಮಚದಲ್ಲೆಲ್ಲ ಹಿಂಗೆ ಕುಟ್ಟಿ ಕುಟ್ಟಿ ಅದೇನೇ ಡ್ಯಾಮೇಜ್ ಆಗ್ಬಿಡ್ತು ಹೊರತು ಅಕ್ಕಿ ಬರಲೇ ಇಲ್ಲ ಲಾಸ್ಟಿಗೆ. ಹಾಗಾಗಿ ಇನ್ನು ಅದು ಬೇಡ ಅಂತ ಒಂದು ಮಣ್ಣಿಂದೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಊರ ಕಡೆ ಸಾಂಬ್ರಾಣಿ ಅಂದರೆ ಬೆಂಕಿ ಮಾಡಿ ಅದ್ರ ಮೇಲೆ ಸಾಂಬ್ರಾಣಿ ಹಾಕ್ಬಿಟ್ಟು ಮಾಡ್ತಾರಲ್ಲ, ಇಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಸಾಂಬ್ರಾಣಿ ಹಾಕಿ ಕರ್ಪೂರ ಹಾಕ್ಬಿಟ್ಟು ಆರತಿ ಮಾಡ್ತಾರೆ ನೋಡಿ. ಇಲ್ಲಿದು ಹೀಗೆ ನೋಡಿ, ಇದೊಂದು ತೊಗೊಂಡೆ, ಇಷ್ಟ ಆಯಿತು ನನಗೆ, ತುಂಬಾ ಇಷ್ಟ ಆಯಿತು. ಇಲ್ಲಿ ಮಾರ್ಕೆಟ್ನಲ್ಲಿ ಕೇಳಿದರೆ ಸಿಕ್ಕಲಿಲ್ಲ, ಹಾಗಾಗಿ ನಾನು ಮೊನ್ನೆ ಹೋಗಿದ್ನಲ್ಲ ದೊಡ್ಡ ಮಾರ್ಕೆಟಿಗೆ, ಅಲ್ಲಿ ತೊಗೊಂಡು ಬಂದೆ. ಮತ್ತು ಇಲ್ಲಿ ಎರಡು ದೀಪ, ಯಾಕೆಂದರೆ ಉಪ್ಪಿನ ದೀಪ ಹಚ್ತೀವಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ನಂದು ಮೊನ್ನೆ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಇಲ್ಲಿ ಡ್ಯಾಮೇಜ್ ಆಗಿಬಿಡ್ತು, ಸ್ವಲ್ಪ ಮಣ್ಣು ಬಿಟ್ಟು ಹೋಗ್ಬಿಡ್ತು. ಮತ್ತು ಯಾಕೆ ಸುಮ್ಮನೆ ಭಿನ್ನ ಆಗಿ ದೀಪ ಹಚ್ಬಾರ್ದು ಅಂತಾರೆ, ಅದರಲ್ಲೂ ಕೂಡ ಏನು ಮಣ್ಣಿನ ದೀಪ ಏನು ಜಾಸ್ತಿ ಏನು ಕಾಸ್ಟ್ಲಿ ಏನು ಇರೋದಿಲ್ಲ, ಅದು ಮತ್ತೆ ಹಚ್ಚೋದು ಬೇಡ, ಹೊಸದೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದಿಷ್ಟು ತೊಗೊಂಡೆ. ಇದ್ರ ಜೊತೆಗೆ ನನ್ನ ಮಗಳಿಗೆ ಒಂದು ಟಾಪು ಮತ್ತು ಪ್ಯಾಂಟು ತೊಗೊಂಡು ಬಂದಿದ್ದೆ. ಅದು ಚಿಕ್ಕದಾಯ್ತದೆ ಅಂತ ಅಂದ್ಬಿಟ್ಟು ಅದು ವಾಸ್ ವಾಪಸ್ ಕೊಟ್ಟಿದ್ದಾಯಿತು. ಇನ್ನು ನನಗೆ ಒಂದೆರಡು ಸೀರೆ ತೊಗೊಂಡೆ. ಮತ್ತು ನನಗೆ ಇದು ವರಮಹಾಲಕ್ಷ್ಮಿಗೆ ಅಮ್ಮನವ್ರಿಗೆ ಉಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಸೀರೆ. ಮತ್ತು ಇನ್ನು ನಾವು ಹಿಂದೂ ಮಾತಾದಲ್ಲಿ ಹೋಗಿದ್ವಿ. ಹಿಂದೂ ಮಾತಾ ಅಂತಂದರೆ ಫುಲ್ ಸೌತ್ ಕಡೆ ಅಂತ ಸೀರೆಗಳು, ಬಾರ್ಡರ್ ಸೀರೆಗಳು ಇಲ್ಲಿ ಕಮ್ಮಿ ಮಾಮೂಲಿ ಮಾರ್ಕೆಟ್ಗಳಲ್ಲಿ. ಹಿಂದೂ ಮಾತಾ ದಾದರ್ ಮಾರ್ಕೆಟ್ನಲ್ಲಿ ಅಲ್ಲಂತೂ ಖಾಲಿ ಸೀರೆ ಅಂಗಡಿಗಳೇ, ಇಲ್ಲಾಂದ್ರೂ ಒಂದು ಐನೂರು ಅಂಗಡಿಗಳಿದ್ದಾವೇನೋ, ಎಲ್ಲ ಪ್ರತಿಯೊಂದು ಸೀರೆ ಅಂಗಡಿಗಳೇ. ಒಂಥರ ಹೋಲ್ಸೇಲ್ ಮಾರ್ಕೆಟ್ ಥರನೇನೋ ಅಂತ ಅನಿಸುತ್ತೆ. ಅಲ್ಲಿಗೆ ಹೋಗಿದ್ವಲ್ಲ, ಅಲ್ಲಿಗೆ ಹೋದರೆ ಒಂದು ಸೀರೆ ಅಂತೂ ತೊಗೊಂಡು ಬರೋಕ್ಕಾಗೋದಿಲ್ಲ. ಹಾಗಾಗಿ ಅಂದರೆ ಒಂದು ಎರಡು ಮೂರು ತಗೋ ಅಂತಲೇ ಕರ್ಕೊಂಡೋಗಿದ್ದು, ನಾನು ತೊಗೊಳ್ಳಿಲ್ಲ. ಲಾಸ್ಟ್ ಎರಡು ವರ್ಷದ ಹಿಂದೆ ಹೋದಾಗಲೂ ಒಂದು ಮೂರು ಸೀರೆ ತೊಗೊಂಡು ಬಂದಿದ್ದೆ. ಮತ್ತಿನ್ನು ಹೋಗೇ ಇರಲಿಲ್ಲ, ಹೋದ ವರ್ಷವೂ ಕೂಡ ಹೋಗಿರಲಿಲ್ಲ. ಹೋದ ವರ್ಷದಲ್ಲಿ ಇಲ್ಲೇ ಪಕ್ಕದಲ್ಲೇ ಅಂಗಡಿಗೆ ಹೋಗಿ ಒಂದು ಕಾಟನ್ ಸೀರೆ ತೊಗೊಂಡಿದ್ದೆ ಗಣಪತಿಗೆ ಅಂದ್ಬಿಟ್ಟು. ವಿಡಿಯೋದಲ್ಲಿದೆ, ನೋಡ್ಬೋದು ನೀವು. ಈ ಎರಡು ಸೀರೆ ತೊಗೊಂಡೆ. ಯಾರು ಅನ್ಕೋಬೇಡಿ ಇದೇನಿದು ಇವ್ರದ್ದು ಇವ್ರದ್ದು ಏನು ಅಂದರೆ ಒಂದು ಅಜ್ಜಿಯವರು ಕೂಡ ಸೀರೆ ಥರ ಅಂತ ಅಂತ ಹೇಳ್ತಿದ್ಲು ನನ್ನ ಮಗಳು. ನೀವು ಯಾರು ಅನ್ಕೋಬೇಡಿ ಇದೇನಿದು ಹಿಂದಿನ ಕಾಲದ ಅಂದರೆ ತುಂಬ ಹಳೇ ಡಿಸೈನ್ ಸೀರೆ ತೊಗೊಂಡಿದ್ದೀರಲ್ಲ ಅಂತ. ನನಗೆ ನಿಜ ಹೇಳ್ತಿದ್ದೀನಿ, ನನಗೆ ಟ್ರೆಂಡಲ್ಲಿ ಬರೋವಂಥದ್ದು ಯಾವುದೇ ರೀತಿ ಸೀರೆ ಆಗಿರ್ಬೋದು, ಡ್ರೆಸ್ಸು, ಕುರ್ತೀಸ್ ನನಗೇನು ಇಷ್ಟ ಆಗೋದಿಲ್ಲ. ಅದು ಟ್ರೆಂಡ್ ಅನ್ನೋದು ಸ್ವಲ್ಪ ದಿನ ಇರುತ್ತೆ, ಹೋಗುತ್ತೆ. ನಾವಂತೂ ಹೆಚ್ಚು ಸೀರೆನೇ ಉಡೋದಿಲ್ಲ. ಹಾಗಾಗಿ ನಾನು ಆ ಸೀರೆ ಉಟ್ಕೊಳ್ಳೋ ಅಷ್ಟರೊಳಗಡೆ ಆ ಟ್ರೆಂಡೇ ಹೋಗುತ್ತೆ. ಲಾಸ್ಟ್ ಟೈಮು ಹಾಗೆ ಆಯಿತು. ನಮ್ಮ ಸೌತ್ನಲ್ಲಿ ಸ ಇದು ಗ್ರೂಪ್ ಸಾಂಗ್ ಇತ್ತು ಅಂತ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಸಾವಿರ, ಒಂದೂವರೆ ಸಾವಿರ ನೀನು ಕೊಟ್ಟು ಒಂದು ಸೀರೆ ತೊಗೊಂಡಿದ್ರು. ಅದು ಊರ ಕಡೆ ಅಂತೂ ಫುಲ್ ಟ್ರೆಂಡಲ್ಲಿ ಎಲ್ಲರೂ ಹಾಕೋತಾ ಇದ್ರು ಆ ಒಂದು ಸೀಸನ್ನಲ್ಲಿ ಹೋದ ವರ್ಷ ನೀನು. ಅದು ಸೀರೆ ತೊಗೊಂಡ್ವಿ, ನೀರಿಗೆ ಹಾಕಿದ ತಕ್ಷಣವೇ ಅದ್ರ ಕಲರು ಸ್ವಲ್ಪ ಹೊಂಟೋಗ್ತು. ಈಗಂತೂ ಯಾರೂ ಹಾಕೋದಿಲ್ಲ. ಎಲ್ಲರೂ ಹೇಳ್ತಿರ್ತಾರೆ ಮಕ್ಳಿಗೆ ಲಂಗ ಹೊಲ್ಸೋಕ್ಕೆ ಅಜ್ಜಿ ಕೊಟ್ಟು, ಅತ್ತೆ ಕೊಟ್ಟು, ಅಮ್ಮನ ಕೊಟ್ಟು ಹಿಂಗೆ ಹೇಳ್ತಿರ್ತಾರೆ. ಹಾಗಾಗಿ ಈಗ ನಾನು ಈಗ ಒಂದೂವರೆ ಸೀರೆ ಸೀರೆ ತೊಗೊಂಡು ಏನು ಬಟ್ಟೆನೂ ಹೊಲ್ಸೋಕ್ಕಾಗೋದಿಲ್ಲ, ಮತ್ತು ಇನ್ನೇನು ಹಂಗೇನೆ ಪ್ರತಿ ಸಲನೂ ಹಂಗೆ ಅಂದ್ಕೊಂಡು ಹೋದರೆ. ಹಾಗಾಗಿ ನಾನು ಟ್ರೆಂಡಿಗೆ ಬಂದಿರೋ ಸೀರೆ ತೊಗೊಳೋದಿಲ್ಲ. ಹಾಂ, ನಾನು ಸೀರೆ ತೋರಿಸ್ದಲ್ಲೆಲ್ಲ ಮಾತಾಡ್ತಾ ಇದ್ದೀನಿ ನೋಡಿ. ಈ ಸೀರೆ ತೊಗೊಂಡೆ ನಾನು, ನನ್ನ ಮೈ ಮೇಲೆ ಹಾಕಿ ತೋರಿಸೋದಿಲ್ಲ, ಅಮ್ಮನವ್ರಿಗೆ ಉಡಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಈ ಈ ಕಲರ್ ಸೀರೆನ ನನಗೆ ನನ್ನ ಮಗಳದ್ದು ಶ್ರೀಮಂತಕ್ಕೆ ಇವ್ರ ಪಪ್ಪ ಕೊಡಿಸಿದ್ರು. ನನ್ನ ಹತ್ರ ಏನು ಹೆಚ್ಚು ಕಾಸ್ಟ್ಲಿ ಸೀರೆಗಳೇನು ನಾನೇನು ಇಟ್ಕೊಂಡಿಲ್ಲ. ನೋಡಿ, ಬ್ಲೂ ಕಲರ್ದು ಬಾರ್ಡರ್ ಇದಿದೆ. ತುಂಬ ಅಂಗಡಿಗಳು ಸುತ್ತೋದು. ಲಾಸ್ಟಿಗೆ ಇವಳಂತೂ ಬೈತಿದ್ದಾಳೆ ನನ್ನ ಮಗಳು, ಹಾಂ ಈ ಸೀರೆ ಅಜ್ಜಿ ರೂಢ ಸೀರೆ ತಗೊಳಕ್ಕೆ ನೀವು ಇಷ್ಟೊಂದು ಹೊತ್ತು ಮಾಡಿದ್ರ, ಹತ್ತತ್ತು ಅಂಗಡಿ ಸುತ್ತಿದ್ರ ಅಂತ. ಅಯ್ಯೋ ನಿಜವಾಗ್ಲೂ ವಿಡಿಯೋ ಮಾಡ್ಕೊಂಡಿದ್ರೆ ನಿಮಗೆ ನಗು ಬರ್ತಿತ್ತೇನೋ. ಹೋಗಿ ಕುತ್ಕೊಳ್ಳಿವೆ, ಹೀಗೆಲ್ಲ ನೋಡಿವೆ ಎಲ್ಲ ಅಂದರೆ ಬಾರ್ಡರ್ ಸೀರೆಗಳನ್ನೇ. ನಮ್ಗೆ ಇಷ್ಟಪಡೋ ಸೀರೆ ಆದರೆ ಐದಾರು ಸಾವಿರ, ಏಳು ಸಾವಿರ, ಹತ್ತು ಸಾವಿರ ಹಿಂಗೆ. ನನಗಿಷ್ಟ ಇಲ್ಲ ಅಂದಿರೋದೆಲ್ಲ ಎರಡೆರಡು ಸಾವಿರ, ಮೂರು ಸಾವಿರ, ಒಂದೂವರೆ ಸಾವಿರ ಸೀರೆಗಳು ಈ ಥರದ್ದೆಲ್ಲ ಫುಲ್ಲು ಇದೊಂಥರ ಜಗ್ಮಗ ಟಿಕ್ಲಿ ವರ್ಕು, ಡಾರ್ಕ್ ಕಲರ್ಗಳು ನನಗೆ ಇಷ್ಟನೇ ಆಗ್ತಿತ್ತಿಲ್ಲ. ಹೋಗಿವೆ ಹಿಂಗೆ ನೋಡಿವೆ, ಹಿಂಗೆ ನೀವೇ ಮತ್ತೆ ಕರ್ಕೊಂಡು ಹೋಗೋರು. ಪಕ್ಕ ಪಕ್ಕದಲ್ಲೇ ಅಂಗಡಿಗಳೆಲ್ಲ ಒಂದು ಹತ್ತು ಅಂಗಡಿ ಸುತ್ತಿದ್ದೀನಿ. ಲಾಸ್ಟಿಗೆ ನನಗೇನೆ ಒಂಥರ ಬೇಜಾರಾಗ್ಬಿಡ್ತು. ಅವ್ರು ಹೇಳಿದ್ರು ನನ್ಗೆ ಸಮಯ ಐತೆ, ನಾನು ಟೈಮ್ ಮಾಡ್ಕೊಂಡೇ ಬಂದಿದ್ದೀನಿ, ನೀನು ಆರಾಮಾಗಿ ತಗೋ, ಯಾಕೆಂದರೆ ನಾನು ಸೀರೆ ತೊಗೊಳೋದೇ ವರ್ಷಕ್ಕೊಮ್ಮೆ, ಆ ಥರ ವರ್ಷಕ್ಕೊಮ್ಮೆನೇ, ಅದು ವರಮಹಾಲಕ್ಷ್ಮಿಗೆ ಅಂತ, ಗೌರಿ ಹಬ್ಬಕ್ಕೆ ಅಂತ. ಹಾಗಾಗಿ ಅವ್ರಿಗೂ ಗೊತ್ತಲ್ಲ ಇವಳು ತೊಗೊಳೋದಿಲ್ಲ ಅಂತ. ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ತೊಗೊಳ್ಳೋ ಸೀರೆನಾದರೂ ಅವಳು ಇಷ್ಟಪಡೋದು ಕೊಡ್ಸೋಣ ಅಂದ್ಬಿಟ್ಟು ಪಾಪ ಅವರು ಹೇಳೋರು. ಪರವಾಗಿಲ್ಲ, ಅದು ಒಂದು ಹತ್ತು ಅಂಗಡಿ ಸುತ್ತಿದ್ರು ಅವ್ರ ಬಾಯಲ್ಲಿ ಅದೇ ಬರ್ತಿತ್ತು. ಪರವಾಗಿಲ್ಲ, ನನ್ನ ಹತ್ರ ಇವತ್ತು ಸಮಯ ಇದೆ, ಉಪವಾಸದ ದಿನವೇ ಬಂದಿದ್ದೀನಿ, ನೀನು ಆರಾಮಾಗಿ ತಗೋ, ಇನ್ನೂ ಒಂದು ಹತ್ತು ಅಂಗಡಿ ನೋಡೋಣ ಹೀಗೆ ಅನ್ನೋರೋ ಹೊರತು ಅವ್ರಿಗೆ ಯಾಕಪ್ಪ ಈ ಸಲ ಕೋಪನೇ ಬರಲಿಲ್ಲ. ನನಗೇನೆ ಒಂಥರ ಆಗ್ಬಿಡ್ತು, ಅಯ್ಯೋ ಚಲೋ ಲಾಸ್ಟಿಗೆ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಈ ಸೀರೆ ತೊಗೊಂಡೆ. ಅಮ್ಮನವ್ರಿಗೆ ಉಡಿಸ್ತೀನಿ, ಹಾಗಾಗಿ ನನ್ನ ಮೈ ಮೇಲೆ ಹಾಕೊಳ್ಳೋದಿಲ್ಲ. ಯಾರಿಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಪಿಂಕ್ ಕಲರು ಬಾರ್ಡರು, ಯಾಕೋ ಮೊಬೈಲ್ನಲ್ಲಿ ಒಂಥರ ಲೈಟಾಗಿ ಕಾಣಿಸ್ತಾ ಇದೆ, ಲೈಟಾಗಿಲ್ಲ. ಡಾ ಪಿಂಕ್ ಕಲರು ಕೂಡ ತುಂಬ ಡಾರ್ಕ್ ಆಗಿದೆ, ಮತ್ತು ಬ್ಲೂನು ಕೂಡ ಅಷ್ಟೇ ಡಾರ್ಕ್ ಆಗಿದೆ ನೋಡಿ. ಈ ಕಲರು ಪಲ್ಲು ಹೀಗಿದೆ. ಇದು ತೊಗೊಂಡಿದ್ದಾಯಿತು. ನಾನು ಪ್ರತಿ ಸಲ ನಾನು ಸೀರೆ ತೊಗೋಬೇಕಾದ್ರೂ ಏನೋ ಒಂಥರದಲ್ಲಿ ಚೆನ್ನಾಗಿಲ್ಲ ಅಂತಲೇ ನನ್ನ ಮಗಳು ಬೈತಾಳೆ. ಪಲ್ಲು ಪಲ್ಲು ಮಾತ್ರ ತುಂಬ ಒಂಥರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಯಾಕೋ ಮೊಬೈಲ್ನಲ್ಲಿ ಒಂದು ಸ್ವಲ್ಪ ಡಾ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇದೆ. ಪ್ರತಿ ಸಲ ಹೋದ ಸಲ ತೊಗೊಂಡಾಗ್ಲೂ ಒಂದು ಕಾಟನ್ ಸೀರೆ ತೊಗೊಂಡಿದ್ದೆ, ಗ್ರೀನ್ ಕಲರು. ಎಷ್ಟು ಬೈದಾಗಿದ್ಲು ಅಂತಂದರೆ, ಪಪ್ಪ ಇವು ಅಮ್ಮನ ಕರ್ಕೊಂಡೇ ಹೋಗ್ಬಾರ್ದು, ನಾವಿಬ್ಬರೇ ಹೋಗಿ ತರಬೇಕು, ಒಳ್ಳೆ ಮುದ್ಕಿರ್ ಉಡೋ ಸೀರೆಗಳ ಥರ ಇದು ಮಾಡ್ತಾರೆ ಅಂತ. ಆಮೇಲೆ ನಾನು ರವಕೆ ಹೊಲ್ದು ಹಾಕೊಂಡ್ಮೇಲೆ ತುಂಬಾ ಇಷ್ಟಪಟ್ಲು ನೋಡಿ. ಬ್ಲೌಸ್ ಪೀಸ್ ಬಂದು ಹೀಗೆ ಬಂದಿದೆ, ತುಂಬಾ ಇಷ್ಟಪಟ್ಲು. ನೋಡೋಣ ಇದು ರವಕೆ ಹೊಲ್ದು ಇಟ್ಕೊಂಡಾಗ ಏನು ಮಾಡ್ತಾಳೆ. ಇವರಪ್ಪ ಏನು ಅನ್ ಅನ್ನೋದಿಲ್ಲ, ಅವ್ರಿಗೆ ಇಷ್ಟ ಆದರೆ ಅವ್ರಿಗೆ ನನಗಿದು ಇಷ್ಟ ತಗೋ, ಅಥವಾ ಇದು ಚೆನ್ನಾಗಿಲ್ಲ ತಗೋಬೇಡ, ಇದು ಚೆನ್ನಾಗೈತೆ ತಗೋ, ಏನೂ ಅನ್ನೋದಿಲ್ಲ. ಸುಮ್ಮನೆ ಇರ್ತಾರೆ, ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ನಾವು ಇಷ್ಟಪಟ್ಟು ತಗೋಬೇಕಷ್ಟೇ. ಏನಿಲ್ಲ ನನಗೆ ಒಟ್ಟಿನಲ್ಲಿ, ನನಗೆ ಯಾರೇನು ಅನ್ಕೋತಾರೆ ಅನ್ನೋದೇನಿಲ್ಲ, ನನಗೆ ಇಷ್ಟ ಆದ್ರೆ ನಾನು ತಗೋತೀನಿ ಅಷ್ಟೇ. ಅಮ್ಮನವ್ರಿಗೆ ಉಡ್ಸಾದ್ಮೇಲೆ ನೋಡಿ ಹೇಗೆ ಕಾಣಿಸ್ತದೆ ಅಂತ. ಮತ್ತು ಇದ್ರ ಜೊತೆಗೆ ಇನ್ನೊಂದು ನಗಾಡೋಕ್ಕಿಂತ ಹೋಗಲೇಬೇಡಿ, ಈ ಸೀರೆ ತೊಗೊಂಡೆ. ನನಗೆ ಏನಪ್ಪ, ನನಗೆ ಈ ಥರ ಕಾಟನ್ ಸೀರೆ ಇಷ್ಟ ಆಯಿತು.
ಈ ಸೀರೆ ಒಂದು ತೊಗೊಂಡೆ. ಈ ಕಲರ್ದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದು ಕೂಡ ಏನು ಹಳೆ ಡಿಸೈನೇಯ. ಇದೊಂದು ಸೀರೆ ತೊಗೊಂಡೆ, ಇದನ್ನೇನು ಹಳಿಯಕ್ಕೆ ಹೋಗೋದಿಲ್ಲ ನಾನು. ಇವೆರಡು ಸೀರೆ ತೊಗೊಂಡೆ. ಮತ್ತು ಹಿಂದೂ ಮಾತಾದಲ್ಲೇ ಇದೊಂದು ಬ್ಯಾಗ್ ತೊಗೊಂಡೆ, ನನಗೆ ಇಷ್ಟ ಆಯಿತು. ಈ ರೀತಿ ಬ್ಯಾಗ್ಗಳು ತುಂಬ ಕಲೆಕ್ಷನ್ ಇತ್ತು. ನನಗೆ ಚಿಕ್ಕ ಬ್ಯಾಗ್ ಬೇಕಿತ್ತು, ಅಂದರೆ ಒಂದು ನೀರಿನ ಬಾಟಲು, ಒಂದು ಪರ್ಸು, ಒಂದು ಮೊಬೈಲ್ ಇಟ್ಕೊಳ್ಳೋದಷ್ಟೇ ಬೇಕಿತ್ತು. ಚೆನ್ನಾಗಿ ಕಾಣಿಸ್ತದೆ ನೋಡಿ. ಹಾಗಾಗಿ ಇನ್ನೂ ಓಪನ್ ಮಾಡದೇ ಇರೋದು ಎರಡು ಬ್ಯಾಗ್ ಇದೆ. ಆದರೆ ಏನೋ ಒಂಥರ ಇಷ್ಟ ಆಯಿತು. ಅಲ್ಲಿ ಆ ಮೋ ಲೋಕಲ್ ಮಾರ್ಕೆಟಲ್ಲಿ ರಸ್ತೆ ಬದಿನಲ್ಲಿ ಮಾರ್ತಿದ್ರು, ತೊಗೊಂಡೆ. ನನಗೆ ಇದೆಲ್ಲ ಇಷ್ಟ ಆಯಿತು, ಇದ್ರದ್ದು ಡಿಸೈನ್ ಎಲ್ಲ ಇಷ್ಟು ತೊಗೊಂಡೆ. ಇನ್ನೂ ಏನೇನೋ ಸಹ ತೊಗೊಂಡಿದ್ದೀನಿ ಚಿಕ್ಕ ಪುಟ್ಟದು, ಅವ ಅಲ್ಲಿ ಇಲ್ಲಿ ತರ್ತಲೇ ಇದ್ದೀನಿ ಹಬ್ಬಕ್ಕೆ ಹಬ್ಬಕ್ಕೆ ಅಂತವ. ಈಗ ನನಗೆ ಸದ್ಯಕ್ಕೆ ಸಿಕ್ಕಿದಿಷ್ಟು. ಇಷ್ಟು ನಾನು ವರಮಹಾಲಕ್ಷ್ಮಿಗೆ ಅಂತ ಬೇಸಿಕ್ ಶಾಪಿಂಗ್ ಮಾಡಿದ್ದೀನಿ. ಟ್ರೆಡಿಷನಲ್ ಬೇಕಿತ್ತು ಅಂತ ಒಂದು ತೊಗೊಂಡಿದ್ದೆ, ನಾನು ಮೊದಲೇ ಹೇಳಿದ್ನಲ್ಲ. ಅದೊಳಗೆ ತುಂಬ ಚಿಕ್ಕದಾಯ್ತಿತ್ತು, ಏಕೆಂದರೆ ಇವಾಗ ಒಂದು ಸ್ವಲ್ಪ ಅವಳು ವೆಯ್ಟ್ ಆಗ್ತಾ ಇದ್ದಾಳೆ, ಹಾಗಾಗಿ ಅದನ್ನು ಇವಾಗಕ್ಕೆ ಈಗ ಹಾಕ್ಲಿಕ್ಕೆ ಓಕೆ ಅನ್ನಿಸ್ತಿತ್ತು. ಇನ್ನೊಂದು ಅವಳು ಒಂದು ಕೆ ಜಿ ಜಾಸ್ತಿ ಆದರೂ ಕೂಡ ಇಲ್ಲಿ ಟೈಟ್ ಆಗೋದು, ಅದಕ್ಕೆ ಸುಮ್ಮನೆ ಯಾಕೆ ಅವಳು ವರ್ಷಕ್ಕೊಮ್ಮೆನೇ ಹಾಕೋತಾಳೆ, ಇನ್ನು ಟೈಟಾಗಿರೋದು ತೊಗೊಂಡು ಇಷ್ಟು ಬಟ್ಟೆಗಳು ಹಂಗೇನೆ. ಅಂದರೆ ಅವಳು ಈಗ ಜೀನ್ಸು ಟಾಪ್ ಆದರೆ ಕಾಲೇಜ್ಗೆ ಹಾಕೊಂಡು ಹೋಗ್ತಾಳೆ, ಕ್ಲಾಸಸ್ಗೆಲ್ಲ ಹಾಕೊಂಡು ಹೋಗ್ತಾಳೆ. ಇನ್ನು ಆ ಥರ ಟ್ರೆಡಿಷನಲ್ ಅಂತ ಅಂದಾಗ ಅಂದರೆ ಅದು ಹಾಕೋಬೋದಾಗಿತ್ತು, ಇನ್ನು ಟೈಟ್ ಆಗ್ತದಲ್ಲ ಅಂತ ಅಂದ್ಕೊಂಡು ನಾನು ಇದು ಮಾಡಲಿಲ್ಲ. ಇಷ್ಟು ನಮ್ಮದು ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಆಯಿತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಸೀರೆ ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳಿ. ನಾನು ಅಷ್ಟು ನೀಟಾಗಿ ತೋರ್ಸೋಕ್ಕೆ ನನಗೆ ಗೊತ್ತಾಗಲಿಲ್ಲ. ಅಮ್ಮನಿಗೆ ಉಡ್ಸಾದ್ಮೇಲೆ ನೋಡಿರಂತೆ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.